Hey guys, ಎಲ್ಲರಿಗೂ ನಮಸ್ಕಾರ bus, welcome back to Sagar stories. Mom top five cricketing ಅಪ್ಡೇಟ್ಸ್ಗೆ ಎಲ್ಲರಿಗೂ ಸ್ವಾಗತಗಳು. ಮೊದಲನೇ ಅಪ್ಡೇಟ್ಗೆ ಹೋಗುವಂಥ ಸಮಯ. ಶ್ರೇಯಸ್ ಅಯ್ಯರು, ಜಾಸ್ತಿ ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ ನೀವು, ನಾನೇ ಅಪ್ಡೇಟ್ ಕೊಡ್ತೀನಿ, ನನ್ನ ಹೆಲ್ತ್ ಬಗ್ಗೆ, ನನ್ನ ಕಂಡೀಷನ್ ಬಗ್ಗೆ ನಾನೇ ಹೇಳ್ತೀನಿ ಅಂತ ಅಫಿಷಿಯಲ್ ಆಗಿ ಟ್ವೀಟ್ ಮಾಡಿದ್ದಾರೆ. I am currently in recovery process and getting better every passing days. I am deeply grateful to see all the kind wishes and support I received. ನಾನು ರೆಡಿ ಆಗ್ತಾ ಇದ್ದೀನಿ ಗುರು, ಯಾರೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ಏನು ಅಂಥ ಮಟ್ಟಿಗೆ ಸೀರಿಯಸ್ ಆಗಿ ಎಲ್ಲ ನೀವು ಟಿ ವಿಲಿ ಗಿವಿಲಿ ಎಲ್ಲ ನೋಡಿರುವಾಗೆ ಆ ಮಟ್ಟಿಗೆ ಏನು ಸೀರಿಯಸ್ ಗೀರಿಯಸ್ ಎಲ್ಲ ಏನಾಗಿಲ್ಲ. ಅವ್ರಿಗೆ ಚಿಕ್ಕ ಮಟ್ಟದ ಸರ್ಜರಿ ಆಗಿದೆ ಅಂತ ನಾನು ಕೇಳ್ಪಟ್ಟೆ. ಆ್ಯಂಡ್ ರಿಕವರಿ ಆಗ್ತಾಯಿದಾರಂತೆ. ಏನಲ್ಲೇನು ಬೆಡ್ ರೆಸ್ಟ್ ತೊಗೊಂಡು ಅಲ್ಲೇ ಇರಬೇಕು ಅನ್ನೋ ಥರ, ಅಂದರೆ ಕಂಪ್ಲೀಟಾಗಿ ಏನು ಒಂಥರ ಬೆಡ್ ರಿಡನ್ ಏನು ಆಗಿಲ್ಲ, ಎದ್ದೆಲ್ಲ ಓಡಾಡ್ತಿದ್ರಂತೆ. ಸೊ ಅದರಿಂದ ಹಂಡ್ರೆಡ್ ಪರ್ಸೆಂಟ್ ಬೇಗ ರಿಕವರ್ ಆಗುವಂಥ ಸಾಧ್ಯತೆಯೇ ಇರುತ್ತೆ. ಅಪ್ಡೇಟ್ ಬಿಟ್ಟು Rishabh Pant is back, Spider Man is back on field ಮಗ. ಹೌದು, ಇವತ್ತು ನಡೀತಾ ಇದೆಯಲ್ಲಪ್ಪ India A versus South Africa A long format ನಡೀತಾ ಇದೆ, ಫೋರ್ ಡೇ ಫಾರ್ಮೆಟ್ ಇದು. ಆ್ಯಂಡ್ ಇದರಲ್ಲಿ ರಿಷಬ್ ಪಂತ್ ಅವರು ಆಶ್ಚರ್ಯಕರವಾಗಿ ಏಯ್ಟೀನ್ ನಂಬರ್ ಜರ್ಸಿನ ಹಾಕೊಂಬಂದವ್ರೇ. ಸೊ ಇದು ಆಶ್ಚರ್ಯ ಮೂಡಿಸ್ತಾ ಇದೆ ಎಲ್ಲರಿಗೂ. ಏನು ಗುರು ಏಯ್ಟೀನ್ ಹಾಕೊಂಬಿಟ್ಟವ್ರೆ, ಇವ್ರ ನಂಬರ್ ಇವ್ರು ಯಾಕೆ ಹಾಕೊಂಡಿಲ್ಲ, ಏಯ್ಟೀನ್ ಯಾಕೆ ಹಾಕೊಂಬಂದ್ಬಿಟ್ಟವ್ರೆ ಅಂತ. ಏನೋ ಬಿಡಿ, ಹಾಕೊಂಡು ಪ್ರೆಸೆನ್ಸ್ನ ತೋರಿಸ್ತಾ ಇದ್ರಲ್ಲ, ಅಟ್ಲೀಸ್ಟ್ ವಿರಾಟ್ ಕೊಹ್ಲಿಯ ಪ್ರೆಸೆನ್ಸ್ ಇದೆ ಅಂತ ಅನ್ಕೊಂತೀವಿ ಅಷ್ಟು ನಾನು ಏಯ್ಟೀನ್ ಹಾಕೊಂಡ್ರು ಅಂತ ಅಂದರೆ. ಹಾಂ, ಏನು ಏನಾಗುತ್ತೆ ಏಯ್ಟೀನ್ ಹಾಕೊಂತು ಅಂದರೆ, ಅದೇ ಸ್ವಲ್ಪ ಜನ ಹೇಳೋ ಹಾಗೇ ಏಯ್ಟೀನ್ ಅನ್ನೋದನ್ನ ಎಲ್ಲೂ ಕೂಡ ಕ್ರಿಕೆಟಲ್ಲಿ ಯೂಸ್ ಮಾಡಬಾರ್ದು, ಅದನ್ನು ರಿಟೈರ್ ಮಾಡಿಬಿಡ್ಬೇಕು ಅಂತ. ಸದ್ಯಕ್ಕೆ ಆ ಒಂದು ಜೆರ್ಸಿ ನಂಬರ್ ಏಯ್ಟೀನ್ ಏನಿದೆ ಅದು ರಿಟೈರ್ ಆಗಿಲ್ಲ. ಜಸ್ಟ್ ಸಚಿನ್ ತೆಂಡೂಲ್ಕರ್ ಅವ್ರದ್ದು, ಮಹೇಂದ್ರ ಸಿಂಗ್ ಧೋನಿ ಅವ್ರದ್ದು ರಿಟೈರ್ ಆಗಿದೆ, ಇನ್ಯಾರ್ದು ಕೂಡ ರಿಟೈರ್ ಆಗಿಲ್ಲ. Update number three, Ashes related update ಬರ್ತಿದೆ ಮಗ. ನವೆಂಬರ್ ಇಪ್ಪತ್ತೊಂದನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾ ಇರುವಂಥ ಆಶಸ್ಗೆ ಮೊದಲನೇ ಮ್ಯಾಚಿಗೆ ಪ್ಯಾಟ್ ಕಮಿನ್ಸು ಕ್ಯಾಪ್ಟನ್ನು ಅವೈಲೇಬಲ್ ಇರೋದಿಲ್ವಂತ. ಇವರ ಕ್ಯಾಪ್ಟನ್ಸಿ ಬೇಡ, ಇಂಜುರಿ ಆಗಿರೋದ್ರಿಂದ ಇವ್ರ ಕ್ಯಾಪ್ಟನ್ಸಿ ಬೇಡ ಅಮ್ಮ, ರೆಸ್ಟ್ ತಗೊಂತೀನಿ ನಾನು, ನೀನು ಸ್ಟೀವ್ ಸ್ಮಿತ್ ಕ್ಯಾಪ್ಟನ್ಸಿ ನಿಭಾಯಿಸೋ ಗುರು ಅಂತ ಹೇಳಿದ್ರಂತೆ. ಇಲ್ಲಿ ಸ್ಟೀವ್ ಸ್ಮಿತ್ ಪಾಪ ಅಯ್ಯೋ ಪಾಪ ಅಂತ ಅನ್ಸುತ್ತೆ ಗುರು ಒಂದೊಂದು ಟೈಮ್ ನೋಡ್ತು ಅಂದರೆ. ಬಾಲ್ ಟ್ಯಾಂಪ್ರಿಂಗ್ ಕೇಸಿಂದ ಇವರಿಗೆ ಕ್ಯಾಪ್ಟನ್ಸಿ ಗಿಪ್ಟನ್ಸಿ ಎಲ್ಲ ಮುಂದೆ ಬರದೇ ಇರೋ ಥರ ಆಗೋಗ್ಬಿಡುತ್ತೆ. ಏನಾದ್ರು ಇನ್ ಕೇಸ್ ಏನಾದರೂ ಸ್ಟೀವ್ ಸ್ಮಿತ್ ಏನಾದರೂ ಆ ಬಾಲ್ ಟ್ಯಾಂಪ್ರಿಂಗ್ ಕೇಸಲ್ಲಿ ಅದು ಇದೆಲ್ಲ ತಗಲಾಕೊಂಡಿರಲಿಲ್ಲ ಅಂತಂದಿದ್ರೆ ಖಂಡಿತ ಇಲ್ಲಿವರೆಗೂ ಸಹ ಅವರನ್ನೇ ಇರೋರು. ಓ ಡಿ ಐಗಾಗಿರಲಿ, ಟೆಸ್ಟ್ ಫಾರ್ಮೆಟ್ಗಾಗಿರಲಿ, ಪರ್ಮನೆಂಟ್ ಕ್ಯಾಪ್ಟನ್ ಇಲ್ಲಿವರೆಗೂ ಕೂಡ ಅವರೇ ನಿಭಾಯಿಸ್ತಾ ಇರೋರು. Update number four, punching punching dialogue ಹೊಡಿತವ್ರು ಗಂಭೀರ ಅಣ್ಣ. ಯಾಕೋ ಪಂಚಿಂಗ್ ಡೈಲಾಗ್ ಹೊಡಿಯೋಕೆ ಸ್ಟಾರ್ಟ್ ಮಾಡ್ಬಿಟ್ಟವ್ರಪ್ಪ ಈ ನಡುವೆ. ಬೆಜ್ಜಾನ್ ಬೆಜ್ಜಾನ್ ತರಾವರಿ ಪಂಚ್ ಪಂಚಿಂಗ್ ಡೈಲಾಗ್ ಹೊಡಿತಾರೆ. ಅದು ಹರ್ಷಿತ್ ರಾಣಾ ವಿಚಾರದಲ್ಲೇ ಹೊಡಿತಾ ಇದ್ರು, ಇವಾಗ ಅವ್ರ ವಿಚಾರದಲ್ಲೇ ಹೊಡೆದಿದ್ದಾರೆ. I don't want to be the most successful coach, I would rather have the most fearless team. ನಾನೇನೋ ಅವನ ಅಜ್ಜಿ ಸಕ್ಸಸ್ಫುಲ್ ಟೀಮ್ ಆಗ್ಬಿಟ್ಟು ನಾನು ಸಕ್ಸಸ್ಫುಲ್ ಕೋಚ್ ಆಗ್ಬಿಟ್ಟು ನಾನೇನೋ ದೊಡ್ಡ ತಲೆ ಮೇಲೆ ಕಿರೀಟ ಇಕ್ಕೊಬೇಕಾಗಿಲ್ಲ. ನಾನು ಆ್ಯಕ್ಚುಲಿ ಬೇಕಾಗಿರೋದು ಅದೇನೆ, ಮೋಸ್ಟ್ ಸಕ್ಸಸ್ಫುಲ್ ಟೀಮ್ ಆಗಬೇಕು, ಮೋಸ್ಟ್ ಸಕ್ಸಸ್ಫುಲ್ ಕೋಚ್ ಆಗಬೇಕು ಅಂತಂದರೆ ಇವ್ರು ಮೋಸ್ಟ್ ಸಕ್ಸಸ್ಫುಲ್ ಟೀಮ್ ಆಗಬೇಕು ಫಸ್ಟ್ ಆಫ್ ಆಲ್. ಅಂದರೆ ಎಲ್ಲ ಸೀರೀಸ್ಗಳನ್ನೂ ಹೋಗ್ತಾ ಹೋಗ್ತಾ ಎಲ್ಲ ಸೀರೀಸ್ಗಳನ್ನ ನೋಡ್ಕೊಂಡು ಹೋಗಬೇಕು. ರಾಹುಲ್ ದ್ರಾವಿಡ್ ಅವರ ಕೋಚಿಂಗ್ ಪೀರಿಯಡಲ್ಲಿ ಯಾವ ಥರ ಟೀಮ್ ಇಂಡಿಯಾ ನುಗ್ತಾ ಇತ್ತು, ಯಾರು ಸಿಕ್ ಸಿಕ್ದವರು ತಲೆ ತಲೆ ಮೇಲೆ ಬಡ್ಕೊಂಡು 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 ಹೋಗ್ತಿತ್ತಲ್ಲ, ಅದು ಇವರ ಕೋಚಿಂಗ್ ಪೀರಿಯಡಲ್ಲ ಟೆಸ್ಟ್ ಫಾರ್ಮೇಟ್ ಆಗಿರಲಿ, O D I ಆಗಿರಲಿ, ಟಿ ಟ್ವೆಂಟೀಸ್ ಆಗಿರಲಿ, ರಾಹುಲ್ ದ್ರಾವಿಡ್ ಅವರ ಕೋಚಿಂಗ್ ಪೀರಿಯಡಲ್ಲಿ ಹಂಗೆ ಆಡ್ತಿದ್ರು ನಮ್ಮ ಟೀಮ್ ಇಂಡಿಯಾ. ಬಟ್ ಇವರ ಕೋಚಿಂಗ್ ಪೀರಿಯಡಲ್ಲಿ ಒಂಥರ ಅನ್ಸರ್ಟನ್ ಅನ್ಸರ್ಟನಿಟಿ ಅಂದರೆ, ಯಾಕಂದರೆ ಒಂಥರ ನೋಡಿ ಸೀರೀಸ್ನ ಸೋಲ್ತೀವಿ ಗೆಲ್ತೀವಿ ಸೋಲ್ತೀವಿ ಗೆಲ್ತೀವಿ, ಆ ಥರ ಗ್ರಾಫು ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತಾ ಇದೆ. ಆ್ಯಂಡ್ ಡಬ್ಲ್ಯೂ ಟಿ ಸಿ ಫೈನಲ್ಗೂ ಕೂಡ ಕ್ವಾಲಿಫೈ ಆಗಲಿಲ್ಲ, ಆ ಥರ ಇದೆ. ಜೊತೆಗೆ ಚಾಂಪಿಯನ್ಸ್ ಟ್ರೋಫಿನ ಹೊಡೆದ್ವಿ, ಒಂಥರ ಪಾಸಿಟಿವಿಟಿನೂ ಇದೆ, ನೆಗೆಟಿವಿಟಿನೂ ಕೂಡ ಇದೆ. ನಾನೇನು ದೊಡ್ಡ ಸಕ್ಸಸ್ಫುಲ್ ಕೋಚ್ ಆಗಬೇಕಾಗಿಲ್ಲ ಅಂತ ಏನೋ ಕೇಳ್ತೀರಂತ ನನಗಂತೂ ಗೊತ್ತಿಲ್ಲ. ಇದು ಒಂಥರ ಡಿಮೋಟಿವೇಟ್ ಮಾಡ್ದಂಗೆ. ಫಿಯರ್ಲೆಸ್ ಟೀಮ್ ಇರಬೇಕು ಅಂತ ಹೇಳ್ತಾರೆ. ಫಿಯರ್ಲೆಸ್ ಟೀಮ್ ಇದ್ರೆ ಸಾಕಾ? ಸಕ್ಸಸ್ಫುಲ್ ಆಗೋದು ಬೇಡವಾ? ಅಲ್ಲಿ ಆಡ್ತಾ ಇರೋದನ್ನೇ ಸಕ್ಸಸ್ ಕಂಡ್ಕೊಳ್ಳೋದಕ್ಕೆ. ಏನು ನನಗೆ ನನ್ನ ಅಜ್ಜಿ ಫಿಯರ್ಲೆಸ್ ಅಂತ ಅಂದ್ಬಿಟ್ರೆ, ಏಯ್ ನಾನು ಯಾರಿಗೂ ಹೆದರ್ಕೊಳ್ಳಲ್ಲ ಅಂತ ಹೇಳ್ಬಿಟ್ರೆ ಹೋಗ್ಬಿಟ್ಟಲ್ಲಿ ಸತ್ಬಿಟ್ರೆ ಆಗೋಯ್ತಾ? Update number five, Michael Clarke Australian legend predict ಮಾಡ್ತಾ ಇದ್ದಾರೆ Abhishek Sharma soon all format all three format player ಆಗೋದ್ರಲ್ಲಿ ನನಗೇನೋ ಡೌಟ್ ಕಾಣಿಸ್ತಾ ಇಲ್ಲ ಅಂತ ಹೇಳಿದರೆ. ಬಟ್ ನನಗೇನೋ ಅನ್ಸಲ್ಲ Abhishek Sharma all three formats player ಆಗ್ತಾರೆ ಅಂತ. ಅಭಿಷೇಕ್ ಶರ್ಮಾ ಆಡೋ ಆಟದ ರೀತಿ ನೋಡ್ತಾ ಅಂದರೆ ಅವರು ಟಿ ಟ್ವೆಂಟಿ ಫಾರ್ಮೆಟಿಗೆ ಮಾತ್ರ ಸೂಕ್ತವಾಗಿರೋ ಥರ ಆಡ್ತಾರೆ. ಆ್ಯಂಡ್ ಗೊತ್ತಿರೋದೇ ಓ ಡಿ ಎಸ್ಗೆ ಅಂಥ ಮಟ್ಟಿಗೆ ಸೂಟಬಲ್ ಥರ ಕಾಣಿಸೋದಿಲ್ಲ ಅಭಿಷೇಕ್ ಶರ್ಮಾ. ಯಾಕಂದರೆ ಅವರು ಒಡಿ ಬಡಿ ಆಟ ಆಗಿರು, ದಿಲ್ದಾರ್ ಆಟ ಅವರು. ಅಂದರೆ test train and test test ಮಾಡಿದ್ರೆ ಖಂಡಿತ ಅವ್ರು ಓಡಿನೂ ಕೂಡ ಆಡ್ಬೋದು. ಬಟ್ ಟೆಸ್ಟ್ ಫಾರ್ಮೆಟಿಗೆ ನನಗೇನೋ ಸೂಟಬಲ್ ಆಗ್ತಾರೆ ಅಂತ ಅನ್ನಿಸ್ತಿಲ್ಲ. ಗೋಯಿಂಗ್ ಫಾರ್ವರ್ಡ್ ಇನ್ ಫ್ಯೂಚರ್ ನೋಡೋಣ. ಇನ್ನೂ ಬೇಕಾದ್ರೆ ಯಶಸ್ವಿ ಜೈಸ್ವಾಲ್ ಆಲ್ ತ್ರೀ ಫಾರ್ಮೆಟಿಗೆ ಸೂಟ್ ಅಂತೂ ಖಂಡಿತ ಆಗ್ತಾರೆ. ಅಭಿಷೇಕ್ ಶರ್ಮಾಗಿರುವಂಥ ಒಂದು ನಾನು ಅವನ ಅಜ್ಜಿ ಅವ್ರಿಗಿರೋ ಆ್ಯಟಿಟ್ಯೂಡ್ ಹೆಂಗೆ ಅಂತಂದರೆ, ನಾನು ಅವನ ಅಜ್ಜಿ ಎರಡು ಮೂರು ಟುಕು ಟುಕು ಅವೆಲ್ಲ ಆಡಲಾಗಿರೋ, ನನ್ನ ಫಸ್ಟ್ ಇಂಟೆನ್ಷನೇ ಬೌಂಡ್ರಿ ಇರ್ತದೆ, ಫಸ್ಟ್ ಬಾಲೇ ಬೌಂಡ್ರಿ ಹೊಡಿಬೇಕು, ಆ ಇಂಟೆನ್ಷನ್ ಇರುತ್ತೆ ನನಗೆ ಅನ್ನೋಂಥವ್ರು ಸರ್ವೈವ್ ಆಗೋದು ಕಷ್ಟ. ನೋಡೋಣ ಅದೇನಾಗುತ್ತೆ ಅಂತ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಗಾಯ್ಸ್. ಇದಿಷ್ಟು ಆಗಿದ್ರು ಟಾಪ್ ಫೈವ್ ಕ್ರಿಕೆಟಿಂಗ್ ಅಪ್ಡೇಟ್ಸ್. ವಿಡಿಯೋನ ಸ್ವಲ್ಪ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ ಗಾಯ್ಸ್.